ನಾನು ಇಲ್ಲೊಂದು ಪ್ಲಾಟಿಗೆ ಬಂದಿದ್ದೇನೆ. ಇಲ್ಲಿ ನಮ್ಮ ಫ್ರೆಂಡ್ ವಿಜಯ್ ಕುಮಾರ್ ಅವರು ಅದಾರೆ.
ನಮಸ್ತೆ.
ನಮಸ್ಕಾರ. ಈ ಮುಂಚೆ ಏನು ಮಾಡ್ತಾಯಿದ್ರು ಅಂತಂದರೆ ಬೆಂಗಳೂರಲ್ಲಿ ಓನ್ ಕಂಪ್ನಿ ಇತ್ತು. ಸೊ ಇದು ಮೊದಲ ಪ್ರಯತ್ನದಲ್ಲಿ ಬಂದು ಇವರು ಕೃಷಿ ಮಾಡಕತ್ತಿದ್ದಾರೆ. ಇವರು ಎಲ್ಲಿ ಕೃಷಿಯಲ್ಲಿ ಸಕ್ಸಸ್ ಕಾಣ್ತಾರೆ ಅನ್ನೋ ಡೌಟ್ ಇತ್ತು. ಬಟ್ ಏನೋ ಒಂದು ಅದರ ಮೇಲೆ ಆಸಕ್ತಿ ಇರೋದ್ರಿಂದ ಒಂದು ಹಂತದಲ್ಲಿ ಸಕ್ಸಸ್ಸನ್ನು ಕಂಡಿದ್ದಾರೆ. ನಮಸ್ಕಾರ ವಿಜಯ್ ಕುಮಾರ್ ಅವರೇ.
ನಮಸ್ತೆ ಸುರೇಶ್.
ಏನು ಅನಿಸುತ್ತೆ ನಿಮಗೆ ಕೃಷಿ ಇದು ಜೀವನ?
ಮೊದಲಿಗೆ ನಾ ಬಂದಾಗ ಏನು ಏನು ಮಂತ್ಲಿ ಮಂತ್ಲಿ ಇನ್ಕಮ್ ಎಲ್ಲ ನಾವಲ್ಲಿ ನೋಡ್ಕೊತಿದ್ವಿ, ಖರ್ಚಿಗೆ ಇನ್ನೊಂದು ಬಿಸ್ನೆಸ್ಸು ಈ ಥರ ಆ್ಯಕ್ಟಿವೇಶನ್ ಇದ್ದಾಗ, ಇದು ಹೊಸ್ದಾಗಿ ಇದು ಬಂದಾಗ ನಮಗೆ ಇದಕ್ಕೆ ಇನ್ವೆಸ್ಟ್ಮೆಂಟು, ಕೆಲಸ ಇದು ಹೇಗೆ ಹೋಗಿ ನಮ್ಮ ಹಿಂದೆ ನಾವು ರೈತರ ಕುಟುಂಬದಿಂದನೇ ಬಂದಿದ್ದರೂ ಕೂಡ ನಡುವೆ ತುಂಬ ವರ್ಷಗಳ ಗ್ಯಾಪ್ ಇತ್ತು. ಸುಮಾರು ಒಂದು ಇಪ್ಪತ್ತೈದು ವರ್ಷ ನಾನೇನು ಮಾಡಿರಲಿಲ್ಲ. ತದನಂತರದಲ್ಲಿ ಇಲ್ಲಿ ಬಂದು ಇಲ್ಲಿ ಗುಲಾಬಿ ಹಾಕಿ ವಾಣಿಜ್ಯವಾಗಿ ಮಾಡಬೇಕು ಅಂದಾಗ ಕೆಲವು ಚಾಲೆಂಜಸ್ಗಳಿರುತ್ತೆ. ಆ ಚಾಲೆಂಜಸ್ನೆಲ್ಲ ಮಾಡ್ಬೇಕಾದ್ರೆ ಫಸ್ಟಿಗೆ ಈಗ ಹಳೆ ಟ್ರೆಡಿಷನಲ್ ಮೆಥಡಲ್ಲಿ ಏನೋ ಒಂದು ಮಾಡ್ತೀವಿ ಅಂತಂದರೆ ನಾವು ಅದನ್ನು ಜಯಿಸ್ಕೊಳ್ಳೋ ಸ್ವಲ್ಪ ಕಷ್ಟ ಇದೆ. ಆನಂತರ ನಿಮ್ಮ ಒಂದು ಸಹಕಾರದ ಮೇಲೆ ನೀವೊಂದು ನಾಲ್ಕು ಇದು ಈಗ ಆರು ತಿಂಗಳ ಗಿಡ ಇದು.
ಹಾಂ.
ಮೊದಲು ನಾಲ್ಕನೇ ತಿಂಗಳು ನಾನು ತುಂಬ ಸಫರ್ ಆದೆ. ರೀಸನ್ ಏನಂದರೆ ಹೆವಿ ಮಳೆ ಬರ್ತಾಯಿತ್ತು, ಅದಕ್ಕೆ ಬರೋ ರೋಗಗಳೇನೋ ಅರ್ಥನೂ ಆಗ್ತಿರ್ಲಿಲ್ಲ.
ಹ್ಞೂ.
ಅದು ನಾನು ತುಂಬ ಡಿಪ್ರೆಷನ್ಗೆ ಹೋಗೋಂಥ ಲೆವೆಲಿಗೆ ಬಂದುಬಿಡುತ್ತೆ. ಯಾಕಂದರೆ ಹೆವಿ ಇನ್ವೆಸ್ಟ್ಮೆಂಟು, ಆಮೇಲೆ ಆರೇಳು ತಿಂಗಳು ನಾವು ವೆಯ್ಟ್ ಮಾಡ್ಬೇಕನ್ನೋದು ತುಂಬ ಕಷ್ಟದ ಕೆ ಕಷ್ಟ ಸಾಧ್ಯ ಕೆಲಸ ಇರೋದ್ರಿಂದ.
ಹೌದು.
ಇಲ್ಲೇನಾಯಿತು, ಆವಾಗ ನಮಗೆ ಸರಿಯಾದ ಮಾಹಿತಿಗಳನ್ನು ಏನೇ ಗೊತ್ತಿದ್ರೂ ಕೂಡ ಅದನ್ನು ಐಡೆಂಟಿಫೈ ಮಾಡೋದು ಕಷ್ಟ ಆಯಿತು.
ಹೌದು.
ನೀವು ಯಾವುದೋ ಒಂದು ರೋಗ ಹೇಳಿದರೆ ಆ ರೋಗ ಹೆಂಗಿರುತ್ತೆ ಅನ್ನೋದೇ ಗೊತ್ತಿಲ್ಲ.
ಹಾಂ.
ನಾವು ಅದನ್ನು ಐಡೆಂಟಿಫೈ ಮಾಡಿ ಇದು ಇದೇನಾ ಅನ್ನೋದ್ರೊಳಗೆ ಹೊಲದ ತುಂಬ ರೋಗ ಆಗಿಬಿಟ್ಟು ಕಳ್ಕೊಂಬಿಟ್ಟಿದ್ವಿ ನಾವು.
ಹಾಂ.
ಆನಂತರ ನೀವು ಏನು ಆ ನೇಸರ್ ಮ್ಯಾಜಿಕ್ ಅಂತ ಏನು ಕೊಟ್ರ ಮೇಲೆ ನಮ್ಮದು ಲೈಫೇ ಮ್ಯಾಜಿಕ್ಕಾಗಿ ಟರ್ನ್ ಆಯಿತು.
ಹಾಂ.
ಇಲ್ಲಿ ಆ ಗಿಡ ಗ್ರೋತ್ ಬಂತು, ಆಮೇಲೆ ತುಂಬ ಚೆನ್ನಾಗಿ ಹಸಿರಾಗಿ ಕನ್ವರ್ಟ್ ಆಯಿತು. ಎಲೆಗಳೇ ಇರಲಿಲ್ಲ, ಎಲೆ ಎಲೆಗಳೆಲ್ಲ ಉದುರೋಗ್ಬಿಟ್ಟಿತ್ತು. ಆ ಥರ ಒಂದು ಸಿಚುವೇಶನ್ ಇತ್ತು. ಈಗ ನೋಡೋಕ್ಕೂ ಈಗ ನೋಡೋದು ಅವುಗಳ ಈ ಬರಲ್ಗಡ್ಡಿ ನೋಡ್ದಂಗೆ ಆಗೋದು.
ಹಾಂ.
ಈಗ ಎಲೆಗಳೆಲ್ಲ ತುಂಬ ಬಂದು
ಆಗ ವೀಡಿಯೋ ಮಾಡೋಣ ಅಂದರೆ ಮೊಬೈಲಲ್ಲಿ ಗಿಡಗಳೇ ಕಾಣ್ತಾ ಇರಲಿಲ್ಲ.
ಈ ಗಿಡ ಕಾಣ್ತಾ ಇರಲಿಲ್ಲ. ಆ್ಯಕ್ಚುಲಿ ಮಾಡಬೇಕಾಗಿತ್ತು, ಅದು ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗೋದು.
ಹಾಂ.
ಈಗ ಅದಕ್ಕೆ ಕಂಪೇರ್ ಮಾಡಿದರೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಆಗಿದೆ, ಒಳ್ಳೆ ಈಲ್ಡ್ ಬರ್ತಾ ಇದೆ. ಡೈಲಿ ಇವಾಗ ಈಗ ಆರನೇ ತಿಂಗಳು ನಮ್ಮದು, ಡೈಲಿ ಒಂದು ಇಪ್ಪತ್ತು ಕೆ ಜಿ ಲೆವೆಲಿಗೆ ನಾವು ಹೂವನ್ನ ಹರಿತಾ ಇದ್ವಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಸಂತೋಷದ ವಿಚಾರ. ಅದಕ್ಕೋಸ್ಕರ ನಿಮಗೊಂದು ನಾವು thanks ಹೇಳ್ತಾ ಇದ್ದೀವಿ.
ಇಲ್ಲ, ಖಂಡಿತ ಇದು ಜಾಸ್ತಿ ಆಗುತ್ತೆ.
ಹಾಂ
ಗ್ರೋತ್ ಚೆನ್ನಾಗಾಯಿತು ಅಂತಂದರೆ ಅದಕ್ಕೆ ಒಂದು ಸಸ್ಯಕ್ಕೆ ಏನು ಬೇಕೋ ಆ ಫುಡ್ಡನ್ನು ಸಮಗ್ರವಾಗಿ ನೀವು ಫರ್ಟಿಲೈಸರ್ ಜೊತೆಗೆ ಅದನ್ನು ಕೊಟ್ಟಾಗ, ಮತ್ತು ಡಿಸೀಸ್ ಮ್ಯಾನೇಜ್ಮೆಂಟು ಇಂಪಾರ್ಟೆಂಟೇ ಇದರಲ್ಲಿ.
ಹಾಂ ಹಾಂ ಹೌದು.
ಏನು ರೋಗ ಹುಳ ಬರುತ್ತೆ ಅದನ್ನು ಐಡೆಂಟಿಫೈ ಮಾಡಿ ಅಡ್ವಾನ್ಸಾಗೆ ನೀವು ಸ್ವಲ್ಪ ಕೊಟ್ಟರೆ ಹೂವು ಹಾಳಾಗಲ್ಲ.
ಹ್ಞೂ ಹಾಂ ಹೂವು
ಬಂದ ಮೇಲೆ ನೀವು ಈ ಹೂವಿನ ಬೆಳೆಗಳಲ್ಲಿ ಕೊಡೋಕೆ ಹೋದರೆ ಹೂಗಳು ಕ್ಯೂರ್ ಅಂತಾರಲ್ಲ, ಹಾಗೆ ಮುಂಚಿತವಾಗೇ ಕೊಡಬೇಕಾಗತ್ತೆ.
preventive is always better than ಇಲ್ಲಿ ಹಾಂ
ಇಲ್ಲಾಂದರೆ ಹೂಗಳು ಕೂಡ ಡ್ಯಾಮೇಜ್ ಆಗ್ತವೆ. ನಾವು ಹೂ ಕಟ್ ಮಾಡಿ ನಾವು ಸ್ಪ್ರೇ ಮಾಡಿದರೂ ಕೂಡ ಸಣ್ಣ ಸಣ್ಣ ಮೊಗ್ಗುಗಳೆಲ್ಲ ಇರ್ತವೆ.
ಹಾಂ ಅದು ಹಾಳಾಗತ್ತೆ.
ಸೊ ಅವಕ್ಕೂ ಡ್ಯಾಮೇಜ್ ಆಗೋಂಥ ಚಾನ್ಸಸ್ ಇರ್ತೈತಿ.
ಹಾಂ,
ಅಂದರೆ ಇದರಲ್ಲಿ ಎಲೆ ಸುರಕ್ಷತೆ ನೀವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರೋ ಅಷ್ಟು ಆಹಾರ ಉತ್ಪಾದನೆ ಗಿಡದಲ್ಲಿ ಆಗ್ತಾ ಇರ್ತೈತಿ.
ಹೌದು ಹೌದು.
ಸೊ ಅಷ್ಟೇ ಡೆವಲಪ್ಮೆಂಟ್ ಆಗುತ್ತೆ.
ಆಮೇಲೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗೋದ್ರಿಂದ.
ಸೊ ಯಾಕೆಂದರೆ ತುಂಬ ವರ್ಷದಿಂದ ಈ ಹೂವಿನ ಬೆಳೆಯಲ್ಲಿ ನುರಿತಂಥವರೇ ಫೇಲ್ಯೂರ್ ಆಗ್ತಾ ಇದ್ದಾರೆ.
ಹೌದು,
ನೀವು ಫಸ್ಟ್ ಟೈಮ್ ಮಾಡಿ, ನಾನು ಮೊದಲೇ ಬಂದೆ, ಎಲ್ಲ ಬೋಳ ಇದ್ದಂಗೆ ಇತ್ತು. ವೀಡಿಯೋ ಮಾಡೋಣ ಅಂದರೆ ಗಿಡನೇ ಕಾಣ್ತಾ ಇರಲಿಲ್ಲ.
ಆ ಇಮ್ಯಾಜಿನ್ನೇ ಮಾಡೋಕ್ಕಾಗಲ್ಲ ಆ ಲೆವೆಲಲ್ಲಿ. ಹಾಂ
ಬಟ್ ಇದ್ರ ಮೇಲೆ ಇಷ್ಟೊಂದು ಆಸಕ್ತಿ ವಹಿಸಿ ಮಾಡಿದ್ದೀರಿ ಅಂತಂದರೆ ಗ್ರೇಟ್ ಅದು.
ಹಾಂ
ಒಂದು ಸೈಡ್ ಪ್ರಾಡಕ್ಟು ಒಳ್ಳೆ ಕ್ವಾಲಿಟಿ ಇರೋಂಥ ಪ್ರಾಡಕ್ಟು ಬೇಕಾಗುತ್ತೆ.
ಹಾಂ,
ಸೊ ನೀವು ನೇಸರ್ ಮ್ಯಾಜಿಕನ್ನು ಹಾಕಿದ್ದೀರಿ, ಚೆನ್ನಾಗೂ ಆಗಿದೆ. ಬಟ್ ಅದು ಎಲ್ಲವೂ ಬರೀ ಒಂದು ಪ್ರಾಡಕ್ಟನ್ನು ಕೊಟ್ಟಟ್ಟಿಗೆ ಆಗಲ್ಲ, ಇದ್ರ ಹಿಂದೆ ತುಂಬ ಶ್ರಮ ಬೇಕೇ ಬೇಕು.
ಚೆನ್ನಾಗಾಗಿದೆ ಚೆನ್ನಾಗಿದೆ. ಸ್ವಲ್ಪ ಪರಿಶ್ರಮ ಇರುತ್ತೆ,
ಆ ಶ್ರಮ ಪಟ್ಟು ಒಳ್ಳೆ ಚೆನ್ನಾಗೇ ಮಾಡಿದ್ದೀರಿ. ನೀನು ನಮ್ಮ ನೀನು ಹೋಗ್ತಾ ಹೋಗ್ತಾ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾನೆ ಹೋಗುತ್ತೆ.
ಆಗತ್ತೆ ಅಂತ ಅಂದ್ಕೊಂಡಿದ್ದೀವಿ, ಭರವಸೆ ಇದೆ.
ಒಳ್ಳೆ ಸಕ್ಸಸ್ ಅಂತೂ ಆಗೇ ಆಗ್ತೀರಿ ಖಂಡಿತ.
ಹಾಂ, thank you thank you thank you.
O thank you Vijay Kumar ಅವರೇ, thank you.